ಡೆಲ್ಲಿಯ ಬಾಂಬ್ ಬ್ಲಾಸ್ಟ್ನ ಫುಲ್ ಸ್ಟೋರಿ. ಸಮಯ ಮಧ್ಯಾಹ್ನ ಮೂರು ಹತ್ತೊಂಬತ್ತು. ಲಾಲ್ ಕಿಲ್ಲಾದ ಕಡೆ ಒಂದು ವೈಟ್ ಕಾರ್ ಸೈಲೆಂಟ್ ಆಗಿ ಹೋಯಿತು. ಕ್ಯಾಮ್ರಾ ಎಲ್ಲ ಆ ಕಾರ್ನ ನೋಡ್ತಾ ಇತ್ತು, ಆದರೆ ಫ್ಯೂಚರ್ ಹೇಳೋಕ್ಕಾಗಲಿಲ್ಲ ಅದಕ್ಕೆ. ಸಮಯ ಮಧ್ಯಾಹ್ನ ಮೂರು ಐವತ್ತು. ಕಾರ್ ಸ್ಟಾಪ್ ಆಯಿತು. ಮೂರು ಗಂಟೆ ಕಾಲ ಅಲ್ಲೇ ಇತ್ತು, ಸೈಲೆಂಟ್ ಆಗಿತ್ತು. Silent is very dangerous. ಸಮಯ ಸಾಯಂಕಾಲ ಆರು ಐವತ್ತೆರಡು. ಇಡೀ ರಾಜಧಾನಿ ನಡುಕ್ತು. ಆಗ ಭಯ ಬೆಂಕಿಗಿಂತ ಫಾಸ್ಟಾಗಿ ಸ್ಪ್ರೆಡ್ ಆಯಿತು. ಭಯಕ್ಕಿಂತ ಫಾಸ್ಟಾಗಿ ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಸುತ್ಕೊಂಡ್ರು. ಆ ಭಸ್ಮದಲ್ಲೂ ಕೂಡ ನಮಗೆ ಸುಳಿವುಗಳು ಸಿಕ್ತು. ಆ ಹಾದಿ ಪುಲ್ವಾಮದ ಒಬ್ಬ ಡಾಕ್ಟರ್ ಕಡೆ ಕರ್ಕೊಂಡೋಯ್ತು. ಎನ್ ಐ ಎ ಫೀಲ್ಡ್ಗೆ ಇಳೀತು. ಸೈನ್ಸು ಅದರದ್ದೇ ಆದ ಮಾತಾಡ್ತು. ಆ ಕಾರು ಪುಲ್ವಾಮಾಯಿಂದ ಫರೀದಾಬಾದ್, ಫರೀದಾಬಾದಿಂದ ಡೆಲ್ಲಿಗೆ ಬಂದಿತ್ತು. ಫರೀದಾಬಾದ್ ನಡುಕ್ತು, ಬಾಗಿಲುಗಳು ಒಡೆದ್ವು, ನೆರಳುಗಳು ಓಡಿದವು, ಸತ್ಯ ಸಿಗಾಕೊಂಡ್ತು. ಸತ್ಯಕ್ಕೋಸ್ಕರ ಎಲ್ಲರೂ ಎದುರು ನೋಡ್ತಾ ಇದ್ದೀವಿ. ಹಾಗೆ ಇಡೀ ದೇಶನೇ ಎಚ್ಚರಗೊಳ್ತು. ಸರ್ಕಾರ ಹೇಳ್ತು, ಇದ್ರಿಂದ ಇರೋ ಒಬ್ಬೊಬ್ರನ್ನೂ ಪತ್ತೆ ಹಚ್ತೀವಿ, ಅವ್ರಿಗೆಲ್ಲ ತಕ್ಕ ಶಾಸ್ತಿ ಮಾಡ್ತೀವಿ. Yuva Ghosha ಕ್ಕೆ ಫಾಲೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.